ನಮಸ್ಕಾರ, GAUTAMI news Karnataka. ಹುಬ್ಬಳ್ಳಿ ಸೊಲ್ಲಾಪುರ ರಾಷ್ಟ್ರೀಯ ಹೆದ್ದಾರಿಗೆ ಹೊಂದಿಕೊಂಡಿರುವ ಹೊನಗನಹಳ್ಳಿ ಸವನಹಳ್ಳಿ ಬಳಿಯ ರೈಲ್ವೆ ಸೇತುವೆ ಆಗಬೇಕು ಎನ್ನುವ ಬಹುದಿನಗಳ ಕನಸು ನನಸಾಗಿದೆ. ವಿಜಯಪುರ ಜಿಲ್ಲೆಯ ಬಬಲೇಶ್ವರ ಮತಕ್ಷೇತ್ರದ ಹೊನಗನಹಳ್ಳಿ ಸವನಹಳ್ಳಿ ಬಳಿಯ ರೈಲ್ವೆ ಸೇತುವೆ ಕಾಮಗಾರಿ ಕುಂಟುತ್ತಾ ಸಾಗಿತ್ತು. ಇದೀಗ ಜನರ ಬೇಡಿಕೆ ಹಿನ್ನೆಲೆಯಲ್ಲಿ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಲೋಕಾರ್ಪಣೆಗೊಂಡಿದೆ. ವಿಜಯಪುರ ಸಂಸದ ರಮೇಶ್ ಜಿಗಜಿಣಗಿ ಸೇರಿದಂತೆ ಬಿಜೆಪಿ ಮುಖಂಡರು ದೀಪ ಬೆಳಗಿಸುವ ಮೂಲಕ ಚಾಲನೆ ನೀಡಿದರು. ರೈಲ್ವೆ ಮೇಲ್ಸೇತುವೆ ಉದ್ಘಾಟನಾ ಕಾರ್ಯಕ್ರಮ ಬಿಜೆಪಿ ಕಾರ್ಯಕ್ರಮವಾಗಿತ್ತು. ಕ್ರೆಡಿಟ್ ತೆಗೆದುಕೊಳ್ಳಲು ಬಿಜೆಪಿ ಸಂಸದ ರಮೇಶ್ ಜಿಗಜಿಣಗಿ ಹಾಗೂ ಮುಖಂಡರು ತರಾತುರಿಯಲ್ಲಿ ರೈಲ್ವೆ ಮೇಲ್ಸೇತುವೆ ಉದ್ಘಾಟಿಸಿದ್ದು ಕಂಡುಬಂದಿದೆ. ಜೊತೆಗೆ ವಿಜಯಪುರ ಜಿಲ್ಲಾ ಉಸ್ತುವಾರಿ ಸಚಿವ ಹಾಗೂ ಮೂಲಭೂತ ಸೌಕರ್ಯ ಅಭಿವೃದ್ಧಿ ಸಚಿವ ಎಂಬಿ ಪಾಟೀಲ್ ಕಾರ್ಯಕ್ರಮಕ್ಕೆ ಆಹ್ವಾನಿಸುವ ವಿಚಾರವಾಗಿ ಸಂಸದ ರಮೇಶ್ ಜಿಗಜಿಣಗಿ ವೇದಿಕೆ ಭಾಷಣದಲ್ಲಿ ನಾಲ್ಕು ಬಾರಿ ನಾನೇ ಸಚಿವರಿಗೆ ಫೋನ್ ಮಾಡಿದೆ, ರಿಸೀವ್ ಮಾಡಲಿಲ್ಲ. ಐದನೇ ಬಾರಿಗೆ ಅವರ ಆಪ್ತ ಸಹಾಯಕರು ರಿಸೀವ್ ಮಾಡಿ ವಿವಿಧ ಕಾರ್ಯಕ್ರಮದಲ್ಲಿ ಅವರು ಬ್ಯುಸಿ ಇದ್ದಾರೆ ಅಂತ ಹೇಳಿದ್ದಾರೆ. ಹೀಗಾಗಿ ನಾವೇ ಈಗ ರೈಲ್ವೆ ಮೇಲ್ಸೇತುವೆ ಉದ್ಘಾಟನೆ ಮಾಡಿದ್ವಿ. ನಾನೊಬ್ಬ ದಲಿತ ಮನುಷ್ಯ, ನನ್ನನ್ನು ನಲವತ್ತು ವರ್ಷಗಳ ಕಾಲ ರಾಜಕೀಯದಲ್ಲಿ ಬೆಳೆಸಿದ್ದೀರಿ ಅಂತ ಭಾವುಕರಾಗಿ ಮಾತನಾಡಿದರು. ನಿಮ್ಮ ಆಶೀರ್ವಾದದಿಂದ ವಿಜಯಪುರ ಕ್ಷೇತ್ರದಲ್ಲಿ ಅಭಿವೃದ್ಧಿ ಕಾರ್ಯ ಮಾಡ್ತಿದ್ದೇನೆ. ಎಪ್ಪತ್ತೊಂದು ಕೋಟಿ ವೆಚ್ಚದಲ್ಲಿ ಹೊನಗನಹಳ್ಳಿ ಸವನಹಳ್ಳಿ ಬಳಿಯ ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಇದಾಗಿದೆ. ವಿಜಯಪುರ ನಗರ ಬೆಳೀತಾ ಇದ್ದು ಏಳ್ನೂರ ಐವತ್ತು ಕೋಟಿ ಮತ್ತೊಂದು ರಿಂಗ್ ರಸ್ತೆ ಪ್ರಸ್ತಾವನೆಗೆ ಕೇಂದ್ರ ಸಾರಿಗೆ ಸಚಿವ ನಿತಿನ್ ಗಡ್ಕರಿ ಅಸ್ತು ಎಂದಿದ್ದಾರೆ. ವಿಜಯಪುರ ಲೋಕಸಭಾ ಕ್ಷೇತ್ರದಲ್ಲಿ ವಿವಿಧ ಅಭಿವೃದ್ಧಿ ಕಾರ್ಯಗಳನ್ನು ನನ್ನ ಕೊನೆ ಉಸಿರಿರುವವರೆಗೆ ಮಾಡ್ತೇನೆ. ಇನ್ನು ಎಷ್ಟು ವರ್ಷ ರಾಜಕೀಯದಲ್ಲಿರೋದು ಸಾಕಿನ್ನು ಅಂತ ರಾಜಕೀಯ ವೃತ್ತಿಗೆ ಬಗ್ಗೆ ಸಂಸದ ರಮೇಶ್ ಜಿಗಜಿಣಗಿ ಮಾತನಾಡಿದರು. ಇನ್ನು ವಿಧಾನ ಪರಿಷತ್ ಮಾಜಿ ಸದಸ್ಯ ಅರುಣ್ ಶಹಾಪುರ್, ಸಂಸದ ರಮೇಶ್ ಜಿಗಜಿಣಗಿ ಪ್ರಧಾನಿ ನರೇಂದ್ರ ಮೋದಿ ಅವರನ್ನು ಭೇಟಿಯಾದಾಗಿನ ಭಾವಚಿತ್ರ ನೋಡಿ ಭಾವುಕರಾಗಿರೋ ವಿಚಾರ ಕೇಳಿದಾಗ ಪ್ರಧಾನಿ ನರೇಂದ್ರ ಮೋದಿ ಅವರು ಸಂಸದ ರಮೇಶ್ ಜಿಗಜಿಣಗಿ ಅವರಿಗೆ ದೇವಿಯ ಅನುಗ್ರಹ ಇದೆ ಎಂದಿದ್ರು. ಹಾಗಾಗಿ ಭಾವುಕರಾಗಿದ್ರು ಎಂದಾಗ ವೇದಿಕೆ ಮೇಲೆ ಮತ್ತೆ ಸಂಸದ ರಮೇಶ್ ಜಿಗಜಿಣಗಿ ಭಾವುಕರಾದರು. ಇನ್ನು ಕೊನೆಗೂ ಹೊನಗನಹಳ್ಳಿ ಸವನಹಳ್ಳಿ ಬಳಿಯ ರೈಲ್ವೆ ಮೇಲ್ಸೇತುವೆ ಉದ್ಘಾಟನೆಗೊಂಡಿದ್ದು, ವೇದಿಕೆ ಮೇಲೆ ಬಿಜೆಪಿ ಮಾಜಿ ಸಚಿವರು, ಮಾಜಿ ಶಾಸಕರು, ಮುಖಂಡರಿದ್ದರು. ಇದೊಂದು ಬಿಜೆಪಿ ಕಾರ್ಯಕ್ರಮದಂತಿತ್ತು. ಮುಂದೆ ರೈಲ್ವೆ ಮೇಲ್ಸೇತುವೆ ಕ್ರೆಡಿಟ್ ವಾರ್ ಸ್ವರೂಪ ಪಡೆದರೂ ಆಶ್ಚರ್ಯ ಪಡಬೇಕಿಲ್ಲ. ರೈಲ್ವೆ ಮೇಲ್ಸೇತುವೆ ಕಾಮಗಾರಿ ಆಗಿರುವುದಕ್ಕೆ ಹೊನಗನಹಳ್ಳಿ, ಸವನಹಳ್ಳಿ, ಮನಗೋಳಿ ಸೇರಿದಂತೆ ಸುತ್ತಮುತ್ತಲಿನ ಗ್ರಾಮಸ್ಥರು ಸಂಸದ ರಮೇಶ್ ಜಿಗಜಿಣಗಿ ಸನ್ಮಾನಿಸಿ ಗೌರವಿಸಿದರು. ಈ ವೇಳೆ ಬಿಜೆಪಿ ಜಿಲ್ಲಾಧ್ಯಕ್ಷ ಗುರುಲಿಂಗಪ್ಪ ಅಂಗಡಿ, ಮಾಜಿ ಸಚಿವರಾದ ಅಪ್ಪ ಸಾಹೇಬ್ ಪಟ್ಟಣಶೆಟ್ಟಿ, ಎಸ್ಕೆ ಬೆಳ್ಳುಬ್ಬಿ, ಮಾಜಿ ಶಾಸಕ ರಮೇಶ್ ಬೋಸನೂರ್ ಇತರರು ಹಾಜರಿದ್ದರು. ರೈಲ್ವೆ ಇಲಾಖೆ ಅಧಿಕಾರಿಗಳು ಸಹಿತ ಈ ಕಾರ್ಯಕ್ರಮದಲ್ಲಿ ಗೈರಾಗಿದ್ದರು. ಮುಂದಿನ ಸುದ್ದಿಯೊಂದಿಗೆ ಸಿಗೋಣ. ನಮಸ್ಕಾರ. GAUTAMI news Karnataka, Jamkhandi.
Ramesh Jigajinagi ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ಪಕ್ಷದ ಮುಖಂಡರಾದ ಜಿಲ್ಲಾಧ್ಯಕ್ಷರಾದ ಶ್ರೀ ಅಂಗಡಿಯವರೇ, ಮಾಜಿ ಶಾಸಕರಾದ ಶ್ರೀ ರಮೇಶ್ ಭೂಸನೂರ್ ಅವರೇ, ಮಾಜಿ ಶಾಸಕರಾದ ಶ್ರೀ ಅರುಣ್ ಶಾಪೂರ್ ಅವರೇ, ಹಿಂದಿನ ನಮ್ಮ ಪಕ್ಷದ ಅಧ್ಯಕ್ಷರಾದ ಆರ್ ಎಸ್ ಸಂಜು ಐಹೊಳೆ ಅವರೇ, ನಮ್ಮ ಭಾರತೀಯ ಜನತಾ ಪಕ್ಷದ ಮುಖಂಡರಾದ ವಿಜಯಗೌಡ ಪಾಟೀಲ್ ಅವರೇ, ಮಾಜಿ ಅಧ್ಯಕ್ಷರೇ ಹಾಗೂ ಇಲ್ಲಿ ಇಲ್ಲಿ ಉಪಸ್ಥಿತಿರುವಂತ ಎಲ್ಲ ಈ ಭಾಗದ ಅವರು ತಮಗೆ ಅಂಟಿಸ್ಕೊಳ್ಳಕ್ ಹೋಗಂಗಿಲ್ಲ. ಅಷ್ಟು ನಮ್ಮ ಅಂದ್ರೆ ಯಾವುದೇ ಕೆಲಸ ಇವತ್ತು ಮಾಡಿದಂಥದ್ದು ನಾನು ಮಾಡೀನಿ ಅನ್ನುವಂಥ ಜಾಯಮಾನ ಅವ್ರಿಗಿಲ್ಲ. ಅವ್ರಿಗೆ ಆ ರಾಜಕಾರಣಿ ಶೈಲಿ ಏನದ ಅದನ್ನ ನಾವು ಬದಲಾವಣೆ ಮಾಡ್ಕೋರಿ ಅಂತ ಹೇಳಕ್ ನಾವ್ ಯಾರು ಹಿರಿಯರಿಲ್ಲ. ಅವ್ರು ಹೆಂಗಾದ್ರೆ ಹಂಗೆ ಇರ್ಲಿ. ಆದ್ರೆ ನಾವೇನದ ಪಕ್ಷದ ನಾವೆಲ್ಲರೂ ಕೂಡ ಮಾಡೋಣ ಅನ್ನೋಂಥ ಮಾತನ್ನ ಈ ಸಂದರ್ಭ ಹೇಳಿ, ಇವತ್ತು ಸನ್ಮಾನ್ಯ ನರೇಂದ್ರ ಮೋದಿಯವರ ನೇತೃತ್ವದಲ್ಲಿ ಹಿರಿಯ ಸಂಸ್ಥೆ
ಇರ್ಬೋದು, ಹಳ್ಳಿ ಸವನಹಳ್ಳಿಯಿಂದ ಬರ್ತಕ್ಕಂಥ ಇರ್ಬೋದು, ಇವತ್ತೆಲ್ಲ ನೋಡಿದ್ರೆ ತಾಸುಗಟ್ಟಲೆ ನಾವು ನಿಲ್ಬೇಕಾಗಿತ್ತು ಮಾರ್ಗ. ಇವತ್ತು ನಮ್ಮ ಜಿಲ್ಲೆಗೆ ಕೊಡುಗೆಯನ್ನು ಕೊಡ್ತಕ್ಕಂಥ ಸನ್ಮಾನ್ಯ ರಮೇಶ್ ಜಿಗವಾಗಿ ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ನಾನು ಬಯಸ್ತೇನೆ. ಅದೇ ರೀತಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ ನಾವು ಸನ್ಮಾನ್ಯ ಶ್ರೀ ಪಟ್ಟಿಯಲ್ಲಿ ಕೂಡ ಅದೇ ಪರಿಸ್ಥಿತಿ ಅಂದ್ರೆ ನಮ್ಮ ರೈತರು.
ಅನ್ನುವಂತ ಮಾತನ್ನ ಹೇಳಿದ್ರಪ್ಪ, ನಾ ಎಮೋಷನಲ್ ಆಗ್ಬಿಟ್ಟೆ ಅಂತ ಹೇಳಿ. ಅಭಿವೃದ್ಧಿ ಕಾರ್ಯಗಳು, ಅನುದಾನಗಳು ಎಂ ಪಿ ಆದ ತಕ್ಷಣ ಬರುವುದಿಲ್ಲ. ಅಭಿವೃದ್ಧಿ ಕಾರ್ಯಗಳು ಇಲ್ಲಿ ಅನುದಾನ ಬರಬೇಕು, ಸಾಕಾರಗೊಳ್ಳಬೇಕು ಅಂತ ಹೇಳಿದ್ರೆ ಅವರ ಹಿರಿತನ, ಅವರ ಅನುಭವ, ಅವರು ಸುದೀರ್ಘವಾಗಿ ನಡೆಸಿರುವಂತಹ ಜೀವನ ಹೆಂಗದ ಅನ್ನುವಂಥದ್ದು ನರೇಂದ್ರ ಮೋದಿ ಅವ್ರಿಗೆ ಗೊತ್ತದ. ನಿನಗ ಆ ದೈವಿ ಶಕ್ತಿ ಸಾತದಂತ ಮೋದಿಯವ್ರ ಮನಸ್ಸಿನಾಗ ಬಂದ ಮೇಲೆ ಈ ಕ್ಷೇತ್ರ ಯಾಕೆ ಉದ್ಧಾರ ಆಗೋದಿಲ್ಲ ಹೇಳ್ರಿ, ಯಾಕೆ ಲಕ್ಷ ಕೋಟಿ ಬರೋದಿಲ್ಲ ಹೇಳ್ರಿ. ಇವತ್ತೇನ್ರ ಲಕ್ಷ ಕೋಟಿ ಬರ್ಬೇಕಂತ ಹೇಳಿದ್ರ ನರೇಂದ್ರ ಮೋದಿಯವರ ದೂರದೃಷ್ಟಿ ಈ ದೇಶವನ್ನ ಎಲ್ಲಿಂದ ಎಲ್ಲಿಗೆ ತಗೊಂಡು ಹೋಗ್ಬೇಕು ಅನ್ನೋಂಥದ್ದು ಮಾತ್ರ ಅಲ್ಲ, ಈ ಕ್ಷೇತ್ರ ಕೊಟ್ರ ನಾ ಕೊಟ್ಟ ರೊಕ್ಕ ಖರ್ಚಾಗ್ತದ ಅನ್ನುವಂಥದ್ದು. ಈ ರಾಜ್ಯದೊಳಗ ನೀವೆಲ್ಲಕ್ಕೂ ಅಂತೇಳಿ ಹಾಹಾಕಾರ ಎದ್ದಿರುವಂತ ಸಂದರ್ಭದೊಳಗ ಇದಕ್ಕೊಂದು ಅರವತ್ತು ಕೋಟಿ ಅಂದ್ರು ಅವ್ರು ಇನ್ನೊಂದು ಪಟ್ಟಿ ಹೇಳ್ತಾರೆ. ಈಗ ಬಹಳ ಸಂತೋಷ ಆಗಿದ್ದು ಏನಂತ ಹೇಳಿದ್ರ, ನಾವು ಬಿಹಾರದೊಳಗ ರೈಲ್ವೆ ಮೇಲೆ ಕೂತ್ ಹೋಗೋದು ನೋಡ್ತಿದ್ದೇವೆ. ನನಗೆ ಇವತ್ತು ಸಂತೋಷ ಆಗಿದ್ದೇನಂದ್ರ, ಕೆಳಗೆ ಎರಡು ಮೂರು ರೈಲ್ವೆ ಹೋದು ನಾವು ಕೂತ ಟೈಮ್ದೊಳಗೆ ನಾವೆಲ್ಲ ಮೇಲೆ ಬ್ರಿಡ್ಜ್ ಕುಂದ್ರಂಗ್ ಮಾಡಿ ಪೆಂಡಾಲ್ ಹೊಡೆದು ಇದನ್ನ ಲೋಕಾರ್ಪಣೆ ಮಾಡೋ ಕೆಲಸ ಮಾಡಿರಲ್ಲ, ಸಿಗ್ಬೇಕು ರಾಜಕಾರಣದೊಳಗೆ.
ಬೆಳೆಸಿದಿರಿ. ನಲವತ್ತೈದು ವರ್ಷ ನನಗೆ ಜೀವನ ಕೊಟ್ಟಿದ್ದೀರಿ ನೀವು. ಈ ಜಿಲ್ಲೆಯ ಜನರ ಪುಣ್ಯನ ಯಾವತ್ತೂ ಕೂಡ ನಾನು ಮರೆಯೋದಿಲ್ಲ. ನಾನು ಸಾಯುವರೆಗೂ ನನ್ನ ಮನಸ್ಸಿನಲ್ಲಿ ಇಟ್ಕೊಂಡು, ನಾನು ಜನ ಅಂತಕ್ಕಂಥ ಭಾವನೆ ಮನಸ್ಸಿನಲ್ಲಿ ಇಟ್ಕೊಂಡು ನಾನು ಸಾಯ್ತೀನಿ ಅಂತಕ್ಕಂಥ ಮಾತವನ್ನು ಈ ಸಂದರ್ಭದಲ್ಲಿ ಹೇಳಿ, ಬಹಳ ದೀರ್ಘ ಜೀವನ ಕೊಟ್ರಿ ನನಗೆ ರಾಜಕೀಯ ಜೀವನ. ಬಹಳ ಜನ ಇರೋದಿಲ್ಲ, ಯಾಕಂದ್ರೆ ಬಹಳ ಜನ ಹೇಳಿದ್ರ ನಾನು ನಿಂತು ಒಂದೇ ದಿನ ಎಂ ಪಿನೋ ಎಮ್ ಎಲ್ ಎನೋ ಆದ್ರ ಇಟ್ಕೊಳ್ಳಂಗಿಲ್ಲ. ಆದ್ರ ಏಳು ಸಲ ಎಂ ಪಿ, ಮೂರು ಸಲ ನಾನು ವಿಧಾನ ವಿಧಾನಸಭಾ ಸದಸ್ಯ, ಮೂರು ಸಲ ಹೆಗ್ಡೆಯವರ ಪಟೇಲ್ರ ಕ್ಯಾಬಿನೆಟ್ನಲ್ಲಿ ಮಂತ್ರಿ, ಇಷ್ಟೆಲ್ಲ ಮಾಡಿದ್ರು ಕೂಡ ನಾನು ಸಣ್ಣವ್ರ ಜೋಡಿ ಸಣ್ಣವಾಗಿರ್ತೀನಿ, ದೊಡ್ಡವ್ರ ಜೋಡಿ ದೊಡ್ಡವಾಗಿರ್ತೀನಿ, ನನ್ನಲ್ಲಿ ಯಾವ ವ್ಯತ್ಯಾಸವಿಲ್ಲ. ಅದು ಎರಡು ಮಾತ್ರ, ನಾನು ಯಾರೇ ಬರಲಿ ಕೆಲಸಕ್ಕೆ ನಾನು ಎರಡು ಮಾತು ಕೇಳಂಗಿಲ್ಲ. ಒಂದು, ನಿನ್ನ ಪಕ್ಷ ಯಾವ್ದು ಕೇಳಂಗಿಲ್ಲ, ನಿನ್ನ ಸಮಾಜ ಯಾವ್ದು ಕೇಳಂಗಿಲ್ಲ. ಅದು ಯಾಕ ಅಂತಂದ್ರೆ ಹಿಂದೆ ಪಟೇಲ್ ಗೌಡ್ರು ಹೇಳಿದ್ರು ಇದು, ಯಪ್ಪ ಯಾವತ್ತೂ ಜಾತಿ ಕೇಳಬಾರ್ದಪ್ಪ ಅಂತ. ಯಾಕ್ರಿ ಗೌಡ್ರ ಅಂದ್ರ, ನೋಡು ಅದು ಜಾತಿ ಕೇಳಬಾರ್ದು, ಒಂದು ಜಾತಿ ಒಬ್ಬ ವ್ಯಕ್ತಿಯಿಂದ ರಾಜಕಾರಣ ಆಗೋದಿಲ್ಲ, ಸಮಾಜದ ಎಲ್ಲಾ ಜನ ನಮ್ಮ ಜೊತೆ ಇದ್ರೆ ಮಾತ್ರ ಅದು ರಾಜಕಾರಣ ಅಂತ ಹೇಳಿ ಹೇಳಿದ್ದು ಮಾತ್ರ. ನೋಡಿ ಎಷ್ಟು ನಲವತ್ತು ವರ್ಷಗಳ ಹಿಂದೆ ಹೇಳ್ಯಾರ ಇವು. ಒಂದಲ್ಲ ಇಲ್ಲ, ಈಗ ನಿನ್ನೆ ಮೊನ್ನೆ ಯಾರೇ ನಿಮ್ಮಂತ ದೊಡ್ಡ ಮಂದಿಯವ್ರು ಹೇಳಿದ್ರೆ ಮರ್ತು ಬಿಡ್ತಾರ ಅವ್ರು. ಈ ಕಿವಿಲಿ ಕೇಳಿ ನಾನು ನಲವತ್ತು ವರ್ಷ ಅದನ್ನ ನೆನಪಿಟ್ಕೊಂಡಿನಿ, ಅದು ನನ್ನ ಜೀವನಕ್ಕೆ ಉಪಯೋಗ ಆಗ್ಯದ, ಉಪಯೋಗ ಆಗ್ಯದ. ನೋಡ್ರಿ ಇವತ್ತು ಎಲ್ಲರೂ ಯಾಕೆ ನನಗೆ ಪಾಪ ರಮೇಶ್ ಚಲೋರಿ ಚಲೋರಿ ಅಂತಾರ, ಎಲ್ಲಾ ಸಮಾಜದವ್ರು ಅಂತಾರಪ್ಪ, ಎಲ್ಲರಿಗೂ ಕೆಲಸ ಮಾಡ್ತೀರಿ, ಎಲ್ಲರಿಗೆ ಹಬ್ಬ ಹಣ್ಣು ಹಾಕ್ತೀರಿ. ಬಸವಣ್ಣ ನಾಡಿದು ಬಸವಣ್ಣ ನಾಡು ಏನು ಬೈಕೋತೋಲ್ಲ, ನನಕ್ಕಿಂತ ಸಣ್ಣವರಿಲ್ಲ, ಹಿರಿಯರಿ ಶಿವಭಕ್ತರಿಗಿಂತ ಹಿರಿಯರಿಲ್ಲ ಅಂತ ಬಸವಣ್ಣವ್ರು ಹೇಳಾರ. ಆ ಒಂದು ದೃಷ್ಟಿಕೋನವನ್ನು ಇಟ್ಕೊಂಡು ಆ ದಿಶೆಯಲ್ಲಿ ನಾನು ನಡೆದೀನಿ. ಇವತ್ತು ನನಗಂತೂ ಬಹಳ ದೇವರಂಗ ನಮ್ಮ ನರೇಂದ್ರ ಮೋದಿಯವರು ದೇಶದ ಜನರಿಗೆ ಹೆಂಗ್ ಸಿಕ್ಕವರು, ನನ್ನ ಪಾಲಿಗೂ ಕೂಡ ಇವತ್ತು ದೇವರಾಗಿ ಸಿಕ್ಕಾರ.